Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ. ಸೊ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ ಎಲ್ಲಾನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಸಂಜೆ ಐದು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತೀನಿ. ಬೆಳಗ್ಗೆ ನನಗೆ ಬೆಳಗ್ಗೆಯಿಂದ ಶುರು ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವತ್ತು ನಾನು ಏನೂ ಅಡುಗೆ ಮಾಡಿಲ್ಲ, ಬರೀ ನಾನು ತಿಂಡಿ ಮಾಡಿದೆ, ಚಿತ್ರಾನ್ನ ಅಷ್ಟೇ. ಅಮ್ಮನ ಎಲ್ಲ ಅಡುಗೆ ಎಲ್ಲ ಮಾಡಿದ್ದಾರೆ. ನಮ್ಮ ಮನೇಲಿ ಏನು ಪದ್ಧತಿ ಅಂದರೆ, ಗೌರಿ ಹಬ್ಬಕ್ಕೆ ಬಾಗಣ ಕೊಡೋ ಪದ್ಧತಿ ಎಲ್ಲ ಕಡೆ ಇರುತ್ತೆ, ಬಟ್ ಒಬ್ರೊಬ್ರ ಕಡೆ ಇರಲ್ಲ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಒಂದು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ ನಾನು. ಒಂದು ಗಂಟೆ ಒಂದು ಗಂಟೆ ಎರಡು ಗಂಟೆ ಆಯಿತು ನಾನು ಪೂಜೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ. ಸೊ ಇವಾಗ Teju ಹೋಗಿದ್ದಾನೆ. ಇವಾಗ ನಾನು ಮತ್ತು ನಮ್ಮ ಚೋಟು ಈಗ ಅಮ್ಮನ ಮನೆಗೆ ಹೋಗಬೇಕು. ಹೋಗಿ ಬಾಗಣ ಇಸ್ಕೊಂಡು ಬರಬೇಕು. ಬನ್ನಿ ಹೋಗೋಣ.
ಈ ವ್ಲಾಗ್ನ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ನನಗೆ ಟೈಮ್ ಇರಲಿಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಹಾಕೋದು. ನಮ್ಮ ಮನೇಲಿ ನಮ್ಮಮ್ಮ ದೇವ್ರ ಮನೆ ಮುಂದೆಯೇ ಕುಂಡಿಸಿ ಕುಂಕುಮ ಕೊಡೋವಂಥದ್ದು, ನನಗೆ ಅಲ್ಲ ಬೇರೆಯವ್ರಿಗೂ ಅಷ್ಟೇ. ಈ ರೀತಿ ಬಾಗಿಣ ಎಲ್ಲ ಕೊಡಬೇಕಾದ್ರೆ ಈ ರೀತಿಯೇ ಮಾಡೋದು, ದೇವ್ರ ಮನೆ ಮುಂದೆಯೇ. ಅಷ್ಟು ಸರಿಯಾಗಿ ಲೈಟು ಇರ್ಲ್ ಇರಲಿಲ್ಲ, ಹಂಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ ನನ್ನ ವಿಡಿಯೋ. ಸೊ ಅಮ್ಮ ಈ ಥರ ನಮ್ಮ ಈ ಥರ ಎಲ್ಲ ಬಾಗಿನ ಕೊಟ್ಟು ಆಮೇಲೆ ಊಟ ಮಾಡಿಕೊಂಡು ಮನೆಗೆ ಬಂದೆ ನಾನು. ನಮ್ಮ ಪತಿರಾಯರು ಮನೇಲೇ ಇದ್ದರು. ಸೊ ನಾನು ನನ್ನ ಮಕ್ಕಳು ಇಬ್ಬರೂ ಹೋಗಿದ್ವಿ ಅಮ್ಮನ ಮನೆಗೆ.
ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂದಿನ ದಿವಸ ಗೌರಿ ಹಬ್ಬ, ಮುಂದೆ ಇವತ್ತು ಇವತ್ತಿನ ದಿವಸ ಗಣೇಶನ ಹಬ್ಬ. ಗಣೇಶನ ಹಬ್ಬದಲ್ಲಿ ಯಾವಾಗಲೂ ವರ್ಷ ವರ್ಷವೂ ನಾವು ನಮ್ಮ ಯಜಮಾನ್ರ ಊರಿಗೆ ಹೋಗ್ತಾಯಿದ್ದೀವಿ, ಅಂದರೆ ತೊಂಡಗೆರೆಗೆ ಹೋಗ್ತೀವಿ. ತೊಂಡಗೆರೆಯಲ್ಲಿ ಅಲ್ಲಿ ಏನಂತಾರೆ ನಾಗರ ಪೂಜೆ ಮಾಡ್ತಾರೆ. ಸೊ ಹಂಗಾಗಿ ಹೊರಟಿದ್ದೀವಿ, ಹೋಗ್ತಾಯಿದ್ದೀವಿ. ಈ ದೇವಸ್ಥಾನ ಬಂದು ಗಣಪತಿ ದೇವಸ್ಥಾನ, ಇದು ಶಿವಗಂಗೆ ಹತ್ರ ಇದೆ. ಅಲ್ಲಿ ತುಂಬ ಜನ ಇದ್ದರು. ನಾವು ಬರ್ಬೇಕಾದ್ರೆ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಹಂಗೆ ಹೋಗ್ತಾ ರೋಡಲ್ಲಿ ತುಂಬ ಲೋಟಸ್ ಇತ್ತು. ಸೊ ಅದೊಂದು ಹಂಗೆ ವಿಡಿಯೋ ಮಾಡ್ಕೊಂಡ್ವಿ. ಇವರೆಲ್ಲ ನಮ್ಮ ರಿಲೇಷನ್ ಆಗಬೇಕು, ಅಂದರೆ ನಮ್ಮ ಪತಿಯವ್ರ ಕಡೆ ರಿಲೇಷನ್ ಆಗಬೇಕು. ಇವ್ರದ್ದೆಲ್ಲ ಪೂಜೆ ಎಲ್ಲ ಆಗಿತ್ತು. ನಾವು ಹೋದಾಗ ಆಲ್ರೆಡಿ ತುಂಬ ಲೇಟಾಗಿ ಆಗಿತ್ತು, ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಇವರು ಪೂಜೆ ಮಾಡ್ತಾಯಿದ್ರು. ಇವ್ರದ್ದಾದ್ಮೇಲೆ ನಾವು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಪೂಜೆ ಮಾಡಿದೆ. ನಾನು ಪೂಜೆ ಮಾಡಬೇಕಾದ್ರೆ ನಮ್ಮ Teju ವಿಡಿಯೋ ಮಾಡಲಿಲ್ಲ. ಇನ್ನೂ ಒಂದು ಕೆಲಸ ಮಾಡಿಬಿಟ್ಟಿದ್ದ ಅವತ್ತು. ಎಂಥ ಕೆಲಸ ಮಾಡಿದ ಅಂದರೆ ನಮ್ಮ Teju, ಹೇಳ್ತೀನಿ ನೆಕ್ಸ್ಟ್ ಮುಂದಕ್ಕೆ. ಸೊ ಹಾಗಾಗಿ ನಾನು ನಾನು ಪೂಜೆ ಮಾಡಿರೋ ಅಂಥದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವರು ನಮ್ಮನೆಯವರು ಕಾರ್ ಹತ್ರ ಇದ್ದರು. ಸೊ ಅವ್ರನ್ನ ಕರೆದು ನಾ ಎಲ್ಲರದು ಪೂಜೆ ಎಲ್ಲ ಆಯಿತು. ಅವರು ಪಾಪ ಬಂದವ್ರಿಗೆ ನಾವು ಕುಂಕುಮ ಕೊಡಬೇಕು, ಅವರು ನಮಗೆ ಕೊಡ್ತಾರೆ, ನಾವು ಅವ್ರಿಗೆ ಕೊಡಬೇಕು. ಸೊ ಅವ್ರು ಕುಂಕುಮ ತೊಗೊಂಡು ಅವ್ರು ಹೊರಟರು. ಹಾಗೆ ನಮ್ಮ ಪತಿಯವರು ಕಾರ್ ಹತ್ರ ಇದ್ದರು ಅಂತ ಹೇಳಿದ್ನಲ್ಲ, ಅವ್ರನ್ನ ಕರೆಸಿ ಸೊ ಪೂಜೆ ಎಲ್ಲ ಆಗಿದೆ, ನಾನು ಮಾಡಿದ್ದೀನಿ, ನೀವು ಒಂದ್ಸರಿ ಮಾಡಿಬಿಡಿ ಅಂತ ಅಂದೆ. ಸೊ ಪೂಜೆ ಎಲ್ಲ ಹಿಂಗೆಲ್ಲ ಮಾಡಿದ್ದೆಲ್ಲ ಆಯಿತು. ಏನಾಯಿತು ಅಂತಂದರೆ ಅವತ್ತಿನ ದಿವಸ ನಾನು ಯಾವಾಗ್ಲೂ ಮಕ್ಕಳಿಗೆ ಹೋಗಬೇಕಾದ್ರೆ ಅವ್ರವ್ರ ಪ್ಯಾಂಟಲ್ಲಿ ಕರ್ಚಿಫ್ ಇಡೋ ಅಂತ ಒಂದು ಅಭ್ಯಾಸ ನನಗೆ. ಅವತ್ತಿನ ದಿವಸ ಏನು ಮಾಡ್ಬಿಟ್ಟಿದ್ದೀನಿ, ಕರ್ಚಿಫ್ನ ಜೋಬಲ್ಲಿ ಇಟ್ಟಿರಲಿಲ್ಲ, ನಾನು ಬ್ಯಾಗಲ್ಲಿ ಇಟ್ಕೊಂಡಿದ್ದೆ. ಅವನೇನು ಮಾಡ್ದ, ನಮ್ಮ ತೇ ನಮ್ಮ ತೇಜ್ಗೆ ಕರ್ಚಿಫ್ ಅಂದರೆ ಕರ್ಚಿಫ್ ಅಗತ್ಯ ಇದ್ದರೂ ಇಲ್ದಲೇ ಇದ್ದರೂ ಕರ್ಚಿಫ್ ಇರಬೇಕು ಆಚೆ ಕಡೆ ಹೋದಾಗ, ಎಲ್ಲರಿಗೂ ಇದು ಅಗತ್ಯನೇ. ಸೊ ನಾನೇನು ಮಾಡಿದ್ದೆ, ಕರ್ಚಿಫ್ನ ಬ್ಯಾಗಲ್ಲಿ ಇಟ್ಬಿಟ್ಟಿದ್ದೆ, ಅವ್ನು ಜೋಬಲ್ಲಿ ಇಟ್ಟಿರಲಿಲ್ಲ. ಅವನೇನು ಮಾಡ್ದ, ಅಕ್ಷಿ ಅಂದ ಜೋರಾಗಿ. ಅಕ್ಷಿ ಅಂದಾಗ ಕೈಗೆಲ್ಲ ಒಂದು ಇದೆಲ್ಲ ಅಕ್ಷಿ ಅಂದ ತಕ್ಷಣ ಒಂದು ಎಲ್ಲೆಲ್ಲ ಕೈಗೆ ಆಗೋಯ್ತು. ಸೊ ಇವಾಗ ಶುದ್ಧವಾಗಿ ನಾವು ಮಾಡಬೇಕು, ಏನೋ ಮಡಿಯಿಂದ ಮಾಡಬೇಕು. ಕೈ ತೊಳ್ಕೊಳಕ್ಕೆ ಅಲ್ಲಿ ನೀರು ಇದ್ರೂ ಕೂಡ ಒರ್ಸ್ಕೊಳಕ್ಕೆ ಒಂದು ಇದು ಬೇಕಲ್ವ, ಕರ್ಚಿಫ್ ಬೇಕಲ್ವ. ಸೊ ಅದಕ್ಕೆ ನಾನು ಹೋಗಪ್ಪ ಕಾರಲ್ಲಿದೆ ಕರ್ಚಿಫು ತೊಗೊಂಬೋಗು ಅಂತ ನಾನು ಕಳಿಸಿದ್ರೆ ಅವನೇನು ಮಾಡಿದ್ದಾನೆ, ಕಾರ್ ಕೀ ತೊಗೊಂಡೋಗ್ಬಿಟ್ಟು ಒಳಗಡೆ ಕಾರ್ ಕಾರ್ ಕೀ ಒಳಗಡೆ ಬಿಟ್ಬಿಟ್ಟು ಅವನು ಕರ್ಚಿಫನ್ನು ಎತ್ಕೊಂಡಿದ್ದಾನೆ, ಕಾರ್ ಕೀ ಒಳಗಡೆ ಬಿಟ್ಟಿದ್ದಾನೆ, ಲಾಕ್ ಆಗಿಬಿಟ್ಟಿದೆ ಕೀ, ಅಂದರೆ ಕಾರ್ ಲಾಕ್ ಆಗಿಬಿಟ್ಟಿದೆ. ಸೊ ಅದು ಹೇಳೋದಕ್ಕೆ ಫುಲ್ಲು ಬೆವ್ತೋಗಿದ್ದಾನೆ, ಹೇಳೋದಕ್ಕೆ ಭಯ ಆಗಿದೆ. ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ, ಅವನು ಫೋನ್ ಕಾಲ್ ಮಾಡ್ತಾಯಿದ್ದಾನೆ, ನಾನು ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಸೈಲೆಂಟಾಗಿ ಇಟ್ಟಿದ್ದೆ. ಕೊನೆಗೆ ಅವ್ರ ಪಪ್ಪಂಗೆ ಫೋನ್ ಮಾಡಿದ್ದಾನೆ ಅನಿಸುತ್ತೆ, ಇಲ್ಲ ನನ್ನ ಫೋನಲ್ಲೇ ಅವರು ರಿಸೀವ್ ಮಾಡಿರ್ಬೋದು ಅಂದ್ಕೊತೀನಿ. ಫೋನ್ ಮಾಡಿದಾಗ ಪಪ್ಪ ಈ ಥರ ಲಾಕ್ ಆಗಿಬಿಟ್ಟಿದೆ ಅಂತ ಅಂದ ಅಂದ ತಕ್ಷಣ ನನಗೆ ಬೇಜಾರಾಗೋಯ್ತು, ಎಂಥ ದಡ್ಡ ಕೆಲಸ ಮಾಡಿಬಿಟ್ಟ. ಏಕೆಂದರೆ ಇನ್ ಅಲ್ಲೇ ದೊಡ್ಡವನು ಅವನು, ಚಿಕ್ಕವನಲ್ಲ ಹೇಳ್ಕೊಡೋದಕ್ಕೆ. ಅಂದರೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಇವನಿಗೆ, ಯಾಕಿಂಥ ಕೆಲಸ ಮಾಡಿಬಿಟ್ಟ ಅಂದರೆ ಇವನು ಎಡವಟ್ಟು ಮಾಡ್ತಾ ಇರ್ತಾನೆ ಇವನು ಯಾವಾಗಲೂ, ಅಂದರೆ ಈ ಥರದ್ದೆಲ್ಲ. ಹಂಗಾಗಿ ಸ್ವಲ್ಪ ಸಣ್ಣ ಸಣ್ಣದು ಮಾಡಿರ್ತಾನೆ, ಈ ಥರದ್ದು ಒಂದು ದಿವಸ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಕೊನೆಗೂ ಅವತ್ತು ಹಬ್ಬದ ದಿವಸನೇ ಮಾಡಿಬಿಟ್ಟ. ನನಗೆ ನೆಮ್ಮದಿಯಾಗಿ ಪೂಜೆನೂ ಮಾಡೋಕ್ಕಾಗಲಿಲ್ಲ ಅವತ್ತು, ಬೇಜಾರಾಗೋಯ್ತು. ಆಮೇಲೆ ಏನು ಮಾಡಿದ್ವಿ, ಹೆಂಗೋ ಬಂತು, ಆಮೇಲೆ ತಕ್ಕೊಂಡ್ವಿ, ಹೆಂಗೋ ಬಂತದು. ಬಂದಾಗ ಏನು ಮಾಡಿ ನಾನು ಅಂದ್ಕೊಂಡೆ ಅವ್ರ ಪಪ್ಪ ಹೊಡೆದ್ಬಿಡ್ತಾರೆ ಅಂತ. ಅವತ್ತು ಹೇಳಬೇಕು ಅಂದರೆ ಬ ಅವನು ನನ್ನ ಹತ್ರ ನಮ್ಮ ಮನೆಯವ್ರ ಹತ್ರ ಒದೆ ತಿಂದಲೇ ಇರೋದೇ ಒಂದು, ಯಾವ ದೇವ್ರ ಆಶೀರ್ವಾದ ಮಾಡಿತ್ತು ಅವನಿಗೆ ಗೊತ್ತಿಲ್ಲ. ಕೊನೆಗೆ ಅವನು ಒದೆ ತಿನ್ನಲಿಲ್ಲ. ಹೆಂಗೋ ಸದ್ಯ ಕೀ ತಕ್ಕೊಂಡು ಆಮೇಲೆ ಲಾಕ್ ಮಾಡಿಕೊಂಡು ಮತ್ತೆ ಅವ್ರನ್ನ ಕರೆದಾದ್ಮೇಲೆ ಅವರೆಲ್ಲ ಪೂಜೆ ಮಾಡಿದ ಮೇಲೆ, ನಾನು ಪೂಜೆ ಮಾಡಾದಮೇಲೆ ನಮ್ಮ ಮನೆಯವರು ನನ್ನ ಮಕ್ಕಳು ಪೂಜೆ ಮಾಡಿದ್ರೆ ನನಗೂ ಸಮಾಧಾನ, ಅಂದರೆ ಎಲ್ಲರೂ ಪೂಜೆ ಮಾಡಿದ್ರೆ ಸಮಾಧಾನ. ಸೊ ಹಂಗಾಗಿ ಎಲ್ಲರೂ ಪೂಜೆ ಎಲ್ಲ ಮಾಡಿದಾಯಿತು. ಅವತ್ತು ನಮ್ಮ ಅದೃಷ್ಟಕ್ಕೆ ಕೀ ತಕ್ಕೊಂಡಿದ್ದಕ್ಕೆ ಸರಿ ಹೋಯ್ತು, ಇಲ್ಲಾಂದ್ರೆ ಏನು ಮಾಡಬೇಕಿತ್ತು ಅಂತ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಸರಿ, ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಅವರ ಅಪ್ಪ ಅಮ್ಮಂಗೆ ನಾವು ಬಟ್ಟೆ ತಂದಿದ್ವಿ. ಸೊ ಹಂಗಾಗಿ ಅವರ ಅಪ್ಪ ಅಮ್ಮಂಗೆ ಅವರು ಬಟ್ಟೆ ಕೊಡ್ತಾಯಿದ್ರು, ತಗೊಳಮ್ಮ ಇದು ನಿನಗೆ ಬಟ್ಟೆ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ರು. ನಾವು ಇನ್ನೇನು ಅಲ್ಲಿಂದ ಹೊರಟ್ವಿ, ಪೂಜೆ ಎಲ್ಲ ಆದಮೇಲೆ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಬೇರೆ ಕಡೆಗೆ ಹೋಗಬೇಕು ಹೋಗಬೇಕಿತ್ತು. ಸೊ ಅಲ್ಲಿಗೆ ಹೊರಟ್ವಿ. ನಾವು ತಿಂಡಿ ಏನೂ ತಿಂದಿರಲಿಲ್ಲ. ಟೈಮ್ ಬಂದು ಒಂದೂವರೆ ಎರಡು ಗಂಟೆ ಆಗ್ತಿತ್ತು. ಆಮೇಲೆ ಇನ್ನೊಂದೇನು ಅಂದರೆ, ನಾವು ಹೋಗ್ಬೇಕಾದ್ರೆ ಆನ್ the way ಎಲ್ಲಾದರೂ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೊರಟ್ರೆ, ಅವತ್ತು ನಮ್ಮ ದುರದೃಷ್ಟಕ್ಕೆ ನಾವು ಹೋಗೋ ರೋಡಲ್ಲಿ ಒಂದು ಹೋಟ್ಲಿ, ಅಂದರೆ ಹೋಟೆಲ್ ಇದ್ರೂ ಕೂಡ ಹಬ್ಬದ ದಿವಸ ಯಾರು ಬರ್ತಾರೆ ಅಂತ ಆ ಥರ ಅಂದ್ಕೊಂಡು ಹೋಟ್ಲೇ ಇರಲಿಲ್ಲ. ಸೊ ಎಲ್ಲೋ ಒಂದು ಕಡೆ ಸಿಕ್ತು ನಮ್ಮ ಅದೃಷ್ಟಕ್ಕೆ. ಅದರಲ್ಲೂ ಯಾರೂ ಇರಲಿಲ್ಲ. ಅವರು ಆ ಹೋಟ್ಲು ಯಾರೂ ಇಲ್ದಲೇ ಇರೋದನ್ನ ನೋಡಿಬಿಟ್ಟು ಏನೂ ಇಲ್ಲ ಅಂದ್ಕೊಂಡ್ವಿ. ನಮ್ಮ ಅದೃಷ್ಟಕ್ಕೆ ಒಂದು ಸ್ವಲ್ಪ ಚಿತ್ರಾನ್ನ ಅನ್ನ ಸಾರು ಇತ್ತು. ದೇವರು ಪೂಜೆ ಮಾಡೋ ಇದರಲ್ಲಿ ನಮ್ಗೆ ಹೇಳ್ಬೇಕು ಅಂದರೆ ಹೊಟ್ಟೆ ಹಸ್ತಿರ್ಲಿಲ್ಲ, ಬಟ್ ಮಕ್ಳಿಗೆ ಹೊಟ್ಟೆ ಹಸ್ತಾ ಹೊಟ್ಟೆ ಹಸ್ತಿರುತ್ತೆ ಅಂತ ಅಂದ್ಕೊಂಡೆ. ಸದ್ಯ ಅವತ್ತು ಲೇಟಾಗಿ ಒಂದು ಎರಡೂವರೆಗೆ ನಾವು ನಾವು ಎರಡೂವರೆ ಆಯಿತು ನಾವು ಊಟ ಮಾಡೋ ಅಷ್ಟರಲ್ಲಿ. ಸೊ ಊಟ ಮಾಡಿ ಅಲ್ಲಿ ನಾವು ಎಲ್ಲಿ ಹೋಗಿದ್ವಿ, ನಾವು ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಸೊ ಹಂಗಾಗಿ ಅಲ್ಲಿಂದ ವಾಪಸ್ಸು ನಾವು ಮನೆಗೆ ಬರೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಲೇಟಾಗೋಯಿತು. ಆರು ಗಂಟೆ ಆಗೋಗಿತ್ತು. ಆರು ಗಂಟೆ, ಐದು ಮುಕ್ಕಾಲು ಆರು ಗಂಟೆ ಆಗ್ತಾಯಿತ್ತು. ನಾವು ಯಾವ ರೂಟಲ್ಲಿ ಬಂದಿದ್ವಿ ಆ ರೂಟಲ್ಲೇ ನಾವು ವಾಪಸ್ ಹೋದ್ವಿ. ಅಂದರೆ ನಾವು ತುಮಕೂರು ರೋಡಲ್ಲಿ, ಮೇನ್ ರೋಡಲ್ಲಿ ಬಂದಿರಲಿಲ್ಲ. ನಾವು ಶಿವಗಂಗೆ ಶಿವಗಂಗೆ ಕಡೆಯಿಂದ ನಾವು ಒಳಗಡೆಯಿಂದ ಬಂದ್ವಿ ನಾವು ತೊಂಡಗೆರೆಗೆ. ಸೊ ಹಾಗೆ ವಾಪಸ್ ಹೋದ್ವಿ. ಎಲ್ಲಿ ಬಂದು ಹೆಂಗೆ ಬಂದಿದ್ವೋ ಹಾಗೆ ಹೋದ್ವಿ. ಹೋಗ್ಬೇಕಾದ್ರೆ ಆನ್ the way panipuri ತಿನ್ನಬೇಕು ಅನ್ನಿಸ್ತು. ಯಾಕೆಂದರೆ ನಮಗೆ ಸಿಕ್ಕಿದ ಊಟನೂ ಕೂಡ ಸ್ವಲ್ಪ ಇತ್ತು, ಆ ಹೋಟ್ಲಿಂದ ತಂದಿದ್ದು ಸ್ವಲ್ಪ ಇತ್ತು ಊಟ, ಬಟ್ ಚೆನ್ನಾಗಿತ್ತು, ಸ್ವಲ್ಪ ಇತ್ತು. ಹಂಗಾಗಿ ನಮಗೆ ಮತ್ತು ಮೊದಲೇ ಕೇಳಬೇಕಾ, ನಾವಾದರೂ ಒಂದು ಪಕ್ಷ ತಡ್ಕೋತೀವಿ, ನಮ್ಮ ಮಕ್ಕಳು ತಡ್ಕೋತಾವ. ನಮ್ಮ ಚೋಟು ಒಂಥರ ಅದು ಎಷ್ಟೇ ಹೊಟ್ಟೆ ಹಸ್ದಿದ್ರು ಅದು ಮನೆ ಊಟ ಇಷ್ಟಪಡುತ್ತೆ ಹೊರ್ತು ಈ ಥರ ಜಂಕ್ ಫುಡ್ ಅಂದರೆ ಏನಂತಾರೆ ಗೋಬಿ ಮಂಚೂರಿ, ಈ ಥರ ಪಾನಿಪುರಿ ಇವೆಲ್ಲ ಇಷ್ಟಪಡಲ್ಲ ನಮ್ಮ ಚೋಟು. ನಾವು ಬಲವಂತಕ್ಕೆ ನಾವು ತಿಂತಿದ್ರೆ ಪಾಪ ಅದು ಅದು ಸುಮ್ಮನೆ ಇರುತ್ತಲ್ಲ ಅನ್ನೋ ಒಂದು ಇದಕ್ಕೋಸ್ಕರ ಪೂರಿನಾದರೂ ತಿನ್ನಪ್ಪ ಅಂತ ಹೇಳ್ಬಿಟ್ಟು ಒಂದು ಪೂರಿ ಇಷ್ಟ ಅಂತ ಅಂದ್ಬಿಟ್ಟು ಪೂರಿ ಕೊಟ್ಟರೆ ಅದು ಎರಡೇ, ಅದು ಲಿಮಿಟಾಗಿ ತಿಂತಾನೆ ನಮ್ಮ ಚೋಟು.
ನಮ್ಮ Tejuಗೆ ಅವನು ಅವ್ನು ಪಾನಿಪುರಿ ತೊಗೊಂಡ, ನಾನು ದಹಿ ಪುರಿ ತೊಗೊಂಡೆ. ನಮ್ಮ ಮನೆಯವರು ಅಷ್ಟೇ ಸ್ವಲ್ಪ ಆಚೆ ಊಟ ತಿನ್ನಲ್ಲ, ಆಚೆದು ಈ ಥರ ಪಾನಿಪುರಿ ಅದೆಲ್ಲ ತಿನ್ನಲ್ಲ. ತಿಂದರೆ ಒಂದು ಪ್ಲೇಟ್ ತಿಂತಾರೆ ಅಷ್ಟೇ, ಅದು ನನ್ನ ಬಲವಂತಕ್ಕೆ. ಸೊ ಅವರಪ್ಪ ಒಂದು ಪ್ಲೇಟ್ ತಿಂದರು ಅಂದ್ಕೊತೀನಿ, ಮರ್ತೋಗ್ಬಿಟ್ಟೆ ನಾನು. ಸೊ ನಮ್ಮ ಚೋಟು ಅಂತೂ ಒಂದು ಎರಡು ಪೂರಿ ತಿಂದ, ಆಮೇಲೆ ಏನದು ಪಾನಿ ಕುಡ್ದ, ಮತ್ತು ಇವನು ತಿಂದ, ನಾನು ತಿಂದೆ. ಅಲ್ಲಿಂದ ನಾವು ಈಗ ನಾವು ಆಲ್ರೆಡಿ ಟೈಮು ಸುಮಾರು ಒಂದು ಆರೂವರೆ ಆಗ್ತಿತ್ತು. ಇಲ್ಲಿ ಪಾನಿಪುರಿ ತಿಂದಿದ್ದು ಯಾವ ಏರಿಯಾ ಅಂದರೆ, ಯಾವ ಊರು ಅಂದರೆ ಹೊನ್ನುಡಿಕೆ. ಹೊನ್ನುಡಿಕೆ ಅಲ್ಲಿ ನಾವು ಪಾನಿಪುರಿ ತಿಂದು ಅಲ್ಲಿಂದ ನಾವು ಮನೆಗೆ ರೀಚ್ ಅಷ್ಟು ರೀಚ್ ಆಗೋ ಅಷ್ಟರಲ್ಲಿ ಸಂಜೆ ಆಗೋಯ್ತು, ರಾತ್ರಿಯೇ ಆಗೋಯ್ತು. ನಾವು ಆವಾಗಲೇ ನಾನು ನಿಮ್ಗೆ ಹೇಳಿದ್ನಲ್ವ, ನಾವು ಬರಬೇಕಾದ್ರೆ ದೇವಸ್ಥಾನ ಶ್ ಅಂದರೆ ಶಿವಗಂಗೆ ಹತ್ರ ಇರೋದು ಗಣಪತಿ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು. ಸೊ ಬರ್ಬೇಕಾದ್ರೆ ಬರೋಣ ಅಂತ ಅಂದ್ಕೊಂಡ್ವಲ್ಲ, ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಏಳು ಗಂಟೆ, ಏಳು ಕಾಲು, ಏಳುವರೆ ಆಗೋಯಿತು. ಸೊ ಹೆಂಗಿದ್ರು ಗಣಪತಿ ಹಬ್ಬದ ದಿವಸ ಗಣಪತಿನೇ ನಾವು ನೋಡ್ಕೊಂಡು ಹೋಗಿದ್ದೀವಿ, ವಾಪಸ್ ಹೆಂಗೆ ಪೂಜೆ ಮಾಡಿಸ್ದೆ ಬರೋದು ಅಂತ ಅಟ್ಲೀಸ್ಟ್ ಒಂದು ಈಡ್ಗಾಯಿ ಆದರೂ ಹಾಕೋಣ ಅಂತ ಅಂತ ಅಂದ್ಬಿಟ್ಟು ದೇವರ ಮಂಗಳಾರತಿ ತೊಗೊಂಡು ಈಡ್ಗೈ ಹಾಕೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ನಮ್ಮ ಮನೆಯವರು ಈಡ್ಗೈ ಹಾಕಬೇಕಾದ್ರೆ ನಾನು ನೋಡ್ತಾನೇ ಇದ್ದೀನಿ ಅವ್ರು ಈಡ್ಗೈ ಹಾಕೋದನ್ನ, ನಾನು ಏನೋ ವಿಡಿಯೋ ಮಾಡಬೇಕು ಅಂತ. ನಾನು ಹಿಂಗೆ ತಿರುಗಿ ಹಿಂಗೆ ತಿರುಗೋ ಅಷ್ಟರಲ್ಲಿ ಪಟ್ ಅಂತ ಹೊಡೆದೇ ಬಿಟ್ಟರು. ಸೊ ಹಂಗಾಗಿ ಅವ್ರು ಬರೀ ನಿಲ್ಸೋದು ಮಾತ್ರ ಕಾಣಿಸ್ತು. ಅವರು ಏನು ಪಟ್ ಅಂತ ಹೊಡ್ ಕಾಯಿ ಹೊಡೆದ್ರಲ್ಲ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಗಣಪತಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಸಂಪತ್ತು ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಹೇಳಿದ್ನಲ್ಲ ನೋಡಿ, ಅವರು ಹೊಡೆದಿದ್ದು ನಾನು ವಿಡಿಯೋನೇ ಮಾಡಲಿಲ್ಲ. ಕರ್ಪೂರ ಹಚ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಮ್ಮ ನಮ್ಮಮ್ಮ ಹಿಂದಿನ ದಿವಸ ನಾವು ಗೌರಿ ಹಬ್ಬಕ್ಕೆ ಅಂತ ಹೋಗಿದ್ನಲ್ವ, ಆವಾಗ ನಮ್ಮಮ್ಮ ಹುಡುಗರನ್ನ ಬಿಟ್ಟೋಗು, ಒಂದು ದಿವಸ ಇರ್ತಾರೆ, ಎರಡು ದಿವಸ ರಜೆ ಇದೆ ಅಂತ ಅಂತಲೇ ಇದ್ದರು. ಅದನ್ನು ಕೇಳಿಸ್ಕೊಂಡು ನಮ್ಮ ಚೋಟು ಅಮ್ಮ ನಾನು ಅಜ್ಜಿ ಮನೆಗೆ ಒಂದು ದಿವಸ ಹೋಗೇ ಹೋಗ್ತೀನಿ ಅಂದ. ಸರಿಯಪ್ಪ ಅಂತ ಅವ್ರನ್ನ ಹಂಗೆ ಆನ್ the way ಬರ್ಬೇಕಾದ್ರೆ ಅಮ್ಮನ ಮನೆಗೆ ಬಿಟ್ಟು ನಾವು ನಮ್ಮ ಮನೆಗೆ ಬಂದ್ವಿ. ನಾನು ನಿಮಗೆ ಈ ವಿಡಿಯೋನ ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅಂದರೆ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಗೌರಿ ಹಬ್ಬನ ಈ ರೀತಿ ನಾನು ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.